ನಮಸ್ಕಾರ. ಕಷ್ಟದಲ್ಲಿರೋರಿಗೆ ಸಹಾಯ ಮಾಡುವ ರಾಶಿ ನಕ್ಷತ್ರಗಳು ಫ್ರೆಂಡ್ಸಿಗೆ ಆಗ್ಬೋದು, ಹೊರಗಡೆ ವ್ಯಕ್ತಿಗಳಿಗಾಗ್ಬೋದು, ಅನ್ನೋನ್ ವ್ಯಕ್ತಿಗಳಾಗ್ಬೋದು, ಬಡವರಿಗೆ ಆಗ್ಬೋದು, ಪ್ರಾಣಿ ಪಶು ಪಕ್ಷಿಗಳಿಗಾಗ್ಬೋದು, ಧನ ಸಹಾಯ ಮಾಡೋದು, ಹಣ ಸಹಾಯ ಮಾಡೋದು, ಬಟ್ಟೆ ಕೊಡಿಸೋದು, ಆಮೇಲೆ ಊಟಕ್ಕಿಲ್ದ ಅನ್ನೋರಿಗೆ ಊಟ ತಿಂಡಿ ಕೊಡಿಸೋದು, ನಂತರ ಈ ಆಸ್ಪತ್ರೆಗೆ ಮೆಡಿಸಿನ್ಸಿಗೆ ಧನ ಸಹಾಯ ಮಾಡೋದು. ಬರೀ ಆ ವಿಚಾರ ಈ ವಿಚಾರ ಅಂತಲ್ಲ, ಎಲ್ಲ ವಿಚಾರದಲ್ಲೂ ಅವ್ರಿಗೆ ಕೈಲಾಗದಷ್ಟು ಎಲ್ಪ್ ಮಾಡೋ ಅಂಥ ಮನೋಭಾವ ಉಳ್ಳ ರಾಶಿ ನಕ್ಷತ್ರಗಳು. ನೀವು ಇದ್ದಿರೇನ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಮೊದಲೇದು ಮೇಷರಾಶಿ ಭರಣಿ ನಕ್ಷತ್ರ, ಫಿಲ್ಮ್ ಆಕ್ಟರ್ ಪುನೀತ್ ರಾಜ್ಕುಮಾರ್ ಹುಟ್ಟಿರೋ ರಾಶಿ ನಕ್ಷತ್ರ. ಮೇಷರಾಶಿ ಅಶ್ವಿನಿ ನಕ್ಷತ್ರ, ಕರಾಟೆ ಕಿಂಗ್ ಶಂಕರ್ನಾಗ್ ಹುಟ್ಟಿರೋ ರಾಶಿ ನಕ್ಷತ್ರ. ನೆಕ್ಸ್ಟು ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಸಾಕ್ಷಾತ್ ಕೃಷ್ಣ ಪರಮಾತ್ಮ. ವೃಷಭ ರಾಶಿ ಕೃತಿಕಾ ನಕ್ಷತ್ರ, ಡಿ ಕೆ ಶಿವಕುಮಾರ್, ಕ್ರಿಕೆಟು ನಮ್ಮ ಇಂಡಿಯನ್ ಕ್ಯಾಪ್ಟನ್ ಆಗಿದ್ದ ರೋಹಿತ್ ಶರ್ಮಾ. ಆಮೇಲೆ ಈ ಇವರು ವೃಷಭ ರಾಶಿಯಲ್ಲಿ ಈ ವಿಷ್ಣುವರ್ಧನ್. ಇನ್ನು ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರದಲ್ಲಿ Ambareesh, Mahatma Gandhi, Hitler, Upendra, Aamir Khan, film actress Tara, ಶ್ರೀರಾಮನ ತಮ್ಮ ಲಕ್ಷ್ಮಣ ಹುಟ್ಟಿರೋದು ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರದಲ್ಲಿ. ಇನ್ನು ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರದಲ್ಲಿ ಶ್ರೀರಾಮಚಂದ್ರ. ಇನ್ನು ಸಿಂಹರಾಶಿ ಪುಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರದವರು ಹೆಲ್ಪ್ ಮಾಡ್ತಾರೆ. ಕನ್ಯಾ ರಾಶಿ ಹಸ್ತ ನಕ್ಷತ್ರ, ಸೂರ್ಯನಾರಾಯಣ ಹುಟ್ಟಿರೋದು, ಸತಿ ಸಾವಿತ್ರಿ ಹುಟ್ಟಿರೋದು. ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ವಿಶ್ವಕರ್ಮ ಹುಟ್ಟಿರೋಂಥ ರಾಶಿ ನಕ್ಷತ್ರ. ತುಲಾ ರಾಶಿ ಸ್ವಾತಿ ನಕ್ಷತ್ರ, ಸಾಕ್ಷಾತ್ ಲಕ್ಷ್ಮೀ ನರಸಿಂಹಸ್ವಾಮಿ ಹುಟ್ಟಿರೋದು, ದೀಪಿಕಾ ಪಡುಕೋಣೆ, ಅಕ್ಷಯ್ ಕುಮಾರ್. ಇನ್ನು ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ನರೇಂದ್ರ ಮೋದಿ, ಸುಮಲತಾ. ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ರಾಹುಲ್ ಗಾಂಧಿ, ರವಿಚಂದ್ರನ್. ವೃಶ್ಚಿಕ ರಾಶಿಯಲ್ಲಿ ಯಶು, ಸಿದ್ದರಾಮಯ್ಯನವರು, ಭಾಳ ಜನ ಸಾಧಕರಿದ್ದಾರೆ. ಇನ್ನು ಮಕರ ರಾಶಿ ಶ್ರವಣ ನಕ್ಷತ್ರ, ಸುದೀಪು, ದರ್ಶನ್ನು, ರಜನಿಕಾಂತು. ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರದಲ್ಲಿ ಅಯ್ಯಪ್ಪ ಸ್ವಾಮಿ ಹುಟ್ಟಿರೋದು. ಮಕರ ರಾಶಿ ಧನಿಷ್ಠ ನಕ್ಷತ್ರ, ವಸುದೇವ. ಕುಂಭರಾಶಿ ಪೂರ್ವಭಾದ್ರ, ಕುಂಭರಾಶಿ ಧನಿಷ್ಠ ನಕ್ಷತ್ರದವರು ಈ ವಿಚಾರದಲ್ಲಿ ಸ್ವಲ್ಪ ಮುಂದೆ ಇರ್ತಾರೆ. ನನ್ನ ಪ್ರಕಾರ ನೂರಕ್ಕೆ eighty percent of the peoples ಈ ವಿಚ ಈ ರಾಶಿ ನಕ್ಷತ್ರದಲ್ಲಿ ಹುಟ್ಟಿರೋರು ಖಂಡಿತವಾಗ್ಲೂ ಎಲ್ಪ್ ಮಾಡೇ ಮಾಡ್ತಾರೆ. ನೀವು ಏನನ್ನ ಈ ರಾಶಿ ನಕ್ಷತ್ರದಲ್ಲಿ ಹುಟ್ಟಿದರೆ ಎಲ್ಪ್ ಮಾಡಿ ನಿಮ್ಮ ಕೈಲಾಗದಷ್ಟು. ಪ್ರಾಣಿಗೆ, ಪಶು ಪಕ್ಷಿಗಳಿಗೆ, ಬಡವರಿಗೆ, ಅನಾಥರಿಗೆ ಕೈಲಾಗಿದ್ದು ಸಹಾಯ ಮಾಡಬೇಕು. ಒಂದಿನ ಎಲ್ಲರೂ ಸಾಯಲೇಬೇಕು. ಹುಟ್ಟಿದ ಮೇಲೆ ಒಂದಿನ ಸಾಯಲೇಬೇಕು. ಇರೋವರೆಗೂ ನಮ್ಮ ಕೈಲಾಗಿದ್ದಷ್ಟು ನಿಮ್ಮ ಕಷ್ಟದಲ್ಲಿ ಯಾರು ಕಷ್ಟದಲ್ಲಿರ್ತಾರೋ ನೋಡಿಕೊಂಡು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಅಷ್ಟು ಇಷ್ಟು ಅಂತೇನಿಲ್ಲ. ನಮಸ್ಕಾರ. ಇದರಲ್ಲಿ ಭಗವಂತನ ಕಾಣಬೇಕು, ದಾನ ಧರ್ಮದಲ್ಲಿ ಭಗವಂತನ ಕಾಣಬೇಕು. ಅದಕ್ಕೆ ನಾವು ಹೇಳ್ತಾ ಇರ್ತೀವಿ, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿರಿ, ಇದರಲ್ಲಿ ದೇವ್ರನ್ನ ಕಾಣ್ರಿ ಅಂತ ಹೇಳ್ತಿರ್ತೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.